Welcome to our YouTube channel. ಎಲ್ಲರೂ ಹೇಗಿದ್ದೀರಾ? ಯೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ನಾನಿವಾಗ ಡೈಲಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಟೈಮ್ ಬಂದು ಲೆವೆನ್ ಓ ಕ್ಲಾಕ್ ಆಗಿದೆ. ಇವತ್ತು ಸಂಡೇ. ಸೊ ಶಿವರ್ಗೂ ಕೂಡ ವೀಕ್ ಆಫ್ ಇದೆ, ಹಾಗಾಗಿ ದೇವಸ್ಥಾನಕ್ಕೆ ಹೋಗಿದ್ದು ಬರೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಶಿವರು ತ ಈಗ ತಾನೇ ಬಂದರು ಮನೆಯಿಂದ. ಸೊ ನಾನು ವೀಡಿಯೋ ಮಾಡ್ಕೊಬಿಡೋಣ ಅಂದ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ಇವತ್ತಿನ ವ್ಲಾಗ್ ಹೇಗಿರುತ್ತೆ ಅಂತ ನೋಡ್ಬೇಕು ಅನ್ನೋದಾದರೆ ವೀಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಇನ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವೀಡಿಯೋನ ಕಂಟಿನ್ಯೂ ಮಾಡೋಣ. ಹ್ಞೂ ಫ್ರೆಂಡ್ಸ್, ಫೈನಲಿ ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನದ ಹತ್ರ ಬಂದ್ವಿ. ಶಿವವ್ರು ಶಾಕಲ್ಲಿ ನೋಡ್ತಾರೆ, ಕಾಯೆಲ್ಲ ಕಟ್ಟಿರೋದೆಲ್ಲ ನೋಡ್ಬಿಟ್ಟು. ಶಿವು ಸೊ ಫುಲ್ಲು ರಶ್ ಇದ್ದಾರೆ. ನಾನು ವಿಡಿಯೋ ಆನ್ ಮಾಡಿರೋದೇ ಗೊತ್ತಿಲ್ಲ ನಿಮಗೆ. ಫ್ರೆಂಡ್ಸ್, ಏನಪ್ಪ ಶಾಕಲ್ಲಿ ನೋಡ್ತಿರೋದು ಶಿವವ್ರು ಅಂದರೆ ತೋರಿಸ್ತೀನಿ ರೀ. ಸೊ ಹಿಂಗೆ ಮೇಲೆಲ್ಲ ನೀರು ಒಯ್ತಾ ಇದ್ರಲ್ಲ, ಅದನ್ನೆಲ್ಲ ನೋಡ್ಬಿಟ್ಟು ಶಿವವ್ರು ಶಾಕ್ ಆಗ್ಬಿಟ್ಟವ್ರೆ. ಸೊ ಚಾಮುಂಡೇಶ್ವರಿ ಅಮ್ಮನವರು ಫುಲ್ಲು ರಶ್ ಇದೆ. ಬಾ ಒಳಗಡೆ ಹೋಗೋಣ, ಇನ್ನೇನು ಮಾಡೋಕ್ಕಾಗಲ್ಲ. ಶಿವು, ಏನ್ ಕಂಗ್ ಶಾಕಲ್ಲಿ ನೋಡ್ತಿದ್ಯಾ? ಸೊ ಪೂಜೆ ಎಲ್ಲ ಮಾಡಿಸ್ಕೊ ಬರ್ತೀವಿ. ಪೂಜೆ ಸಾಮಾನೆಲ್ಲ ತಗೊಂಡಿದ್ದೀವಿ. ಬಂದು ವ್ಲಾಗನ್ನ ಕಂಟಿನ್ಯೂ ಮಾಡ್ತೀನಿ. ನರಸಿಂಹ ಸ್ವಾಮಿ.
ನೆಟ್ವರ್ಕ್ ಇಲ್ಲ, ಎಕ್ಸಿಟ್ ಆಗೋಯ್ತದು.
ಫ್ರೆಂಡ್ಸ್, ಫೈನಲಿ ನಾವು ದೇವಸ್ಥಾನಕ್ಕೆ ಹೋಗಿದ್ದು ಬಂದ್ವಿ. ಸೊ ಶಿವು ಅವ್ರಿಗೆ ಪರ್ಸ್ನಲ್ ಲೈಫಲ್ಲಿ ಎಷ್ಟೇ ಪ್ರೆಷರ್ ಆ್ಯಂಡ್ ವರ್ಕ್ ಪ್ರೆಷರ್ ಆಗಿರ್ಬೋದು, ಇನ್ನು ಕಮಿಟ್ಮೆಂಟ್ ಪ್ರೆಷರ್ ಆಗಿರ್ಬೋದು, ಎಷ್ಟೇ ಪ್ರಾಬ್ಲಮ್ಸ್ ಇದ್ರೂ ನನಗೆ ಈ ಟೈಮಲ್ಲಿ ಪಾಸಿಟಿವ್ ವೈಬ್ಸ್ ತುಂಬಿಸಬೇಕು ಅನ್ನೋ ಒಂದೇ ಒಂದು ರೀಸನಿಂದ ನನಗೆ ಏನೇನು ಇಷ್ಟ ಆ ಕೆಲಸ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಸೊ ಅದಂತೂ ನನಗೆ ತುಂಬಾ ಖುಷಿ ಕೊಡುತ್ತೆ. ನನಗೋಸ್ಕರ ಇಷ್ಟೊಂದು ರಿಸ್ಕ್ ತಗೊಳ್ತಾರಲ್ಲ ಅಂದ್ಬಿಟ್ಟು. ಅವ್ರು ಪರ್ಸ್ನಲಿ ಎಷ್ಟೇ ಒಂಥರ ಬೇಜಾರಲ್ಲಿದ್ರೂ ನನಗೆ ಬೇಜಾರಾಗಬಾರ್ದು ಅನ್ನೋ ಒಂದೇ ಒಂದು ರೀಸನ್ನಿಂದ ನನಗೆ ಯಾವುದೇ ಏನೇನು ಕೆಲಸ ಇಷ್ಟ ಆಗುತ್ತೆ ಆ್ಯಂಡ್ ನನಗೆ ಯಾವ ಥರ ಇದ್ದರೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡು ಅವರು ಅದೇ ಥರ ಇರೋಕ್ಕೆ ಇಷ್ಟಪಡ್ತಾರೆ. ನನಗೆ ಯಾವಾಗಾದರೂ ಬೇಜಾರಲ್ಲಿದ್ದಾಗ ನಾನು ದೇವಸ್ಥಾನಕ್ಕೆ ಹೋಗಿದ್ದು ಬಂದರೆ ನನ್ನ ಮನಸ್ಸಿಗೂ ಸಮಾಧಾನ ಅಂತ ಅನಿಸುತ್ತೆ ಅಂತ ಅಂದ್ಬಿಟ್ಟು ಇವತ್ತು ವೀಕ್ ಆಫ್ ಇತ್ತು, ಹಾಗಾಗಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿದ್ದರು. ಸೊ ಲೈಫಲ್ಲಿ ಹಸ್ಬೆಂಡ್ ಆ್ಯಂಡ್ ವೈಫ್ ಯಾವ ಥರ ಇರಬೇಕು ಅಂತಂದರೆ ಪ್ರಾಬ್ಲಮ್ಸ್ ಅನ್ನೋದು, ಸ್ಟ್ರಗಲ್ ಇವೆಲ್ಲ ಕಾಮನ್ನಾಗಿ ಇದ್ದೇ ಇರುತ್ತೆ. ಸೊ ಅದನ್ನೆಲ್ಲ ಎದುರು ನಿಂತು ಗಂಡ ಹೆಂಡತಿ ಬಾಂಡಿಂಗ್ ಅನ್ನೋದು ತುಂಬ ಗಟ್ಟಿಯಾಗಿ ಚೆನ್ನಾಗಿತ್ತು ಅಂತಂದರೆ ಆ ಪ್ರಾಬ್ಲಮ್ಸ್ಗಳಿಂದ ಅತಿ ಬೇಗ ಹೊರ್ಗಡೆ ಬರ್ಬೋದು. ಇದು ನನ್ನ ಪರ್ಸ್ನಲಿ ನನ್ನ ಒಪಿನಿಯನ್ನು. ಸೊ ಅಲ್ಲಿಂದ ಬಂದಮೇಲೆ ಮೂವಿಗೂ ಕೂಡ ಕರ್ಕೊಂಡು ಹೋಗಿದ್ರು. ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ಒಂದು ಬ್ಯೂಟಿಫುಲ್ ಆದಂತಹ ಹೇರ್ ಟಿಪ್ಸನ್ನು ಕೊಡೋಣ ಅಂತ ಅಂದ್ಕೊಳ್ತಾ ಇದ್ದೆ ತುಂಬ ದಿನದಿಂದ. ಸೊ ಯಾವಾಗಲೂ ಕೇಳ್ತಾನೆ ಇದ್ ಇರ್ತೀರ ಹೇರ್ ಟಿಪ್ಸು ಮತ್ತು ಬ್ಯೂಟಿ ಟಿಪ್ಸ್ ಎಲ್ಲ ಕೊಡ್ತಾಯಿದ್ರಿ ಅವಾಗ, ಇವಾಗೆಲ್ಲ ನಾನ್ ಸ್ಟಾಪ್ ಮಾಡೇ ಬಿಟ್ಟಿದ್ದೀರಲ್ಲ ಅಂತ. ಸೊ ಏನು ಮಾಡೋದು, ಸ್ವಲ್ಪ ವ್ಲಾಗ್ಗಳೆಲ್ಲ ಸ್ಟಾಪ್ ಆದಮೇಲೆ ಇದು ಕೂಡ ಸ್ಟಾಪ್ ಆಗೋಯಿತು ಅಷ್ಟೇ, ಅದು ಬಿಟ್ಟರೆ ಇನ್ನೇನಿಲ್ಲ. ನಾನಿವಾಗ ಒಂದು ಬೌಲ್ ತಗೊಂಡು ಅದಕ್ಕೆ ಒಂದು ಎರಡು ಗ್ಲಾಸ್ ಆಗುವಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಆ ನೀರನ್ನು ಹಾಕ್ಕೊಂಡ್ಮೇಲೆ ನಾನು ಅದಕ್ಕೆ ಅಗಸೆ ಬೀಜನ ಹಾಕ್ಕೊಳ್ತಾ ಇದ್ದೀನಿ. ಅಗಸೆ ಬೀಜ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ. ಸೊ ನಾನು ಅಗಸೆ ಬೀಜದ್ದು ಹೇರ್ ಪ್ಯಾಕನ್ನು ಲಾಸ್ಟ್ ಟೈಮು ಕೂಡ ಹೇಳಿದ್ದೆ, ಬಟ್ ಈ ಟೈಮು ಕೂಡ ಬೇರೆ ಥರ ತೋರಿಸ್ತಾ ಇದ್ದೀನಿ. ಒಂದು ಎರಡು ಸ್ಪೂನ್ ಅಗಸೆ ಬೀಜ, ಹಾಗೆ ಬೆಟ್ಟದ ನೆಲ್ಲಿಕಾಯಿ ಅಂತ ಹೇಳ್ತಾರೆ. ನನಗೆ ನಮ್ಮ ಮಾಮನೂರಿಂದ ಬೆಟ್ಟದ ನೆಲ್ಲಿಕಾಯಿ ಕೊಟ್ಟಿದ್ದಾಗ ಅದನ್ನು ಒಣಗಿಸಿ ಪುಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ಆ ಬೆಟ್ಟದ ನೆಲ್ಲಿಕಾಯಿದು ಪುಡಿ ಒಂದು ಅರ್ಧ ಸ್ಪೂನು, ಹಾಗೆ ರೈಸ್ ಪೌಡರ್ ಒಂದು ಅರ್ಧ ಸ್ಪೂನು, ಈ ಮೂರನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ. ಸೊ ಅದ್ರ ಬೆನಿಫಿಟ್ಸ್ಗಳನ್ನೂ ಕೂಡ ಹೇಳ್ತೀನಿ. ಸೊ ಅಗಸೆ ಬೀಜದಲ್ಲಿ ನಿಮ್ಗೆ ಆಲ್ಮೋಸ್ಟ್ ಗೊತ್ತು, ಅಗಸೆ ಬೀಜದಲ್ಲಿ ಒಮೆಗಾ ತ್ರೀ ಇದೆ, ಹಾಗೆ ವಿಟಮಿನ್ ಡಿ ಇದೆ, ಹಾಗೆ ವಿಟಮಿನ್ ಇ ಇದೆ. ಸೊ ಇದೆಲ್ಲ ಇರೋದ್ರಿಂದ ಹೇರ್ಗೆ ಒಳ್ಳೆ ಸ್ಟ್ರೆಂತ್ ಕೊಡುತ್ತೆ. ಹೇರ್ ಫಾಲ್ಸ್ ಆಗೋರಿಗೆ ಹೇರ್ ಫಾಲ್ಸ್ ಸ್ವಲ್ಪ ಕಂಟ್ರೋಲಿಗೆ ಬರುತ್ತೆ. ಇದು ಅಗಸೆ ಬೀಜನ ಹಾಗೆ ಸ್ವಲ್ಪ ಫ್ರೈ ಮಾಡಿಬಿಟ್ಟು ಹಾಗೆ ಕೂಡ ತಿಂತಾರೆ. ಹೆಲ್ತ್ ಬೆನಿಫಿಟ್ಸ್ ತುಂಬಾ ಇದೆ. ಹಾಗೆ ಅಗಸೆ ಬೀಜನ ವಾರದಲ್ಲಿ one time or two time regular ಬಳಸ್ತಾ ಬಂತು ಅಂತಂದರೆ ಹೇರ್ ಸ್ಟ್ರೈಟ್ನಿಂಗ್ ಆ್ಯಂಡ್ ಶೈನಿಂಗು ತುಂಬ ಚೆನ್ನಾಗಿ ಬರುತ್ತೆ. ಬೀಜ ಆದಮೇಲೆ ನಾನು ಅರ್ಧ ಸ್ಪೂನಷ್ಟು ಅಕ್ಕಿನೂ ಹಾಕ್ಕೊಂಡೆ ಅಲ್ವ. ಅಕ್ಕಿಲಿ ಏನಪ್ಪ ಬೆನಿಫಿಟ್ಸ್ ಅಂತಂದರೆ, ಅಕ್ಕಿಲಿ ಅಂದರೆ ನಮ್ಮ ಹೇರ್ ಏನಿದೆ ಅದು ಅಂದರೆ ಶೈನಿಂಗ್ ಬರೋಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ಬುಡದಿಂದ ಅದು ಸ್ಟ್ರಾಂಗ್ ಆಗೋಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ಅಕ್ಕಿ ಹಿಟ್ಟಲ್ಲಿ ಫೇಸ್ ಪ್ಯಾಕ್ ಎಲ್ಲ ಮಾಡ್ಕೊಳ್ತಾರೆ ಅಲ್ವಾ, ಹಾಗೆ ಹೇರ್ ಗ್ರೋತ್ನಿಂಗು ಕೂಡ ತುಂಬ ಅಂದರೆ ತುಂಬ ಅದರಲ್ಲಿ ಎಷ್ಟು ಒಂದು ಸಲ ಟ್ರೈ ಮಾಡಿ ನೋಡಿ. ಅದನ್ನ ಶಿರಮ್ ಆಗಿ, ಕಂಡೀಷ್ನರ್ ಆಗಿ ಎಲ್ಲ ಪ್ರಾಡಕ್ಟ್ಗಳನ್ನು ಕೂಡ ಮಾಡ್ತಾ ಇದ್ದಾರೆ ಇತ್ತೀಚೆಗಂತೂ. ಅಷ್ಟು ಚೆನ್ನಾಗಿದೆ ಅದು ಅಕ್ಕಿಲೂ ಕೂಡ ರಿಸಲ್ಟು. ಹಾಗೆ ನೆಕ್ಸ್ಟು ನಾನು ಅದಕ್ಕೆ ಬೆಟ್ಟದ ನೆಲ್ಲಿಕಾಯಿ ಪೌಡರ್ನು ಕೂಡ ಹಾಕ್ಕೊಂಡೆ ಅಲ್ವಾ. ಅದು ಬೆಟ್ಟದ ನೆಲ್ಲಿಕಾಯಿ ಪೌಡರಲ್ಲಿ ತಲೆ ಒಟ್ಟು ಏನಾದರೂ ಕೂದಲು ಉದುರುತ್ತಾ ಇದೆ ಅಂತಂದಾಗ ಆ ಸಮಸ್ಯೆಗೆ ಇದು ಬೆಸ್ಟ್ ಸೊಲ್ಯೂಷನ್ ಅಂತಲೇ ಹೇಳ್ಬೋದು. ಸೊ ಈ ಮೂರು ಚೆನ್ನಾಗಿ ಕುದಿ ಬಂದ ಮೇಲೆ ನೀವು ಯೂಸ್ ಮಾಡುವಂತಹ ಆಯಿಲನ್ನು ಒಂದು ಒಂದರಿಂದ ಎರಡು ಸ್ಪೂನ್ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಹೇರು ತುಂಬ ಗ್ರೋತ್ ಇತ್ತು ಅಂತಂದರೆ ನಿಮಗೆ ಎಷ್ಟು ಅನುಕೂಲ ಅಷ್ಟು ಹಾಕ್ಕೊಳ್ಳಿ. ನನಗೊಂದು ಎರಡರಿಂದ ಮೂರು ಸ್ಪೂನ್ ಹಾಕಿದ್ರೆ ಸಾಕಾಗುತ್ತೆ ಅಂತ ಅಂದ್ಬಿಟ್ಟು ಒಂದು ಎರಡರಿಂದ ಮೂರು ಸ್ಪೂನ್ ಹಾಕ್ಕೊಂಡೆ. ಸೊ ಏನೇನು ಹಾಕಿದ್ದೀನಿ ಅಂತ ಅಂದರೆ ಇನ್ನೂ ಒಂದು ಸಲ ಹೇಳ್ಬಿಡ್ತೀನಿ ಕೇಳಿ. ಅಗಸೆ ಬೀಜ, ಬೆಟ್ಟದ ನೆಲ್ಲಿಕಾಯಿ ಪೌಡರ್ ಮತ್ತು ಅಕ್ಕಿ, ಈ ಮೂರನ್ನು ಚೆನ್ನಾಗಿ ಒಂದು ಎರಡು ಲೋಟ ನೀರಿಗೆ ಕುದಿಸ್ಕೊಳ್ತಾ ಇದ್ದೀನಿ.
ಎಲ್ಲಿವರೆಗೂ ಕುದಿಸ್ಕೋಬೇಕು ಅಂತಂದರೆ ಜೆಲ್ ಆಗೋವರೆಗೂ ಕುದಿಸ್ಕೋಬೇಕು. ನೀರು ನೀರಂಗೆ ಇದ್ದಾಗಲೇ ಹಾಕೋಬಿಟ್ರೆ ತಲೆ ಭಾರ ಆಗೋ ಚಾನ್ಸಸ್ ಇರುತ್ತೆ. ಹಂಗಾಗಿ ಅಲೋವೆರಾ ಜೆಲ್ ಬರುತ್ತಲ್ವ, ಸೊ ಆ ಥರ ಜೆಲ್ ಆಗೋವರೆಗೂ ನಾವು ಕುದಿಸ್ಕೋಬೇಕಾಗತ್ತೆ. ಸೊ ತುಂಬ ಚೆನ್ನಾಗಿ ಜೆಲ್ ಆಗುತ್ತೆ. ಅದೊಂಥರ ಏರ್ ಪ್ಯಾಕು ಕೂಡ ನಿಮಗೆ ಇಷ್ಟ ಆಗುತ್ತೆ. ಇದನ್ನು ಒಂದು ವಾರದಲ್ಲಿ ಒಂದು ಸಲ ಮಾಡ್ಕೊಳ್ತು ಅಂತಂದರೆ ನಿಮಗೆ ಎಲ್ಲದಕ್ಕೂ ಬೆಸ್ಟ್ ಸೊಲ್ಯೂಷನ್ ಅಂತಲೇ ಹೇಳ್ಬೋದು. ಯಾಕಂದರೆ ನಾನು ಇವಾಗ ಮೂರು ಪ್ರಾಡಕ್ಟ್ಗಳನ್ನೂ ಕೂಡ ಹಾಕಿದ್ದೀನಿ. ಒಂದರಲ್ಲಿ ಒಂದೊಂದು ಮಾಮೂಲಿ ಏರ್ ಫಾಲ್ಸ್ಗಾಗಿರ್ಬೋದು, ತಲೆ ಒಟ್ಕಾಗಿರ್ಬೋದು, ಕೂದಲು ಉದ್ರೋದಕ್ಕಾಗಿರ್ಬೋದು, ಹಾಗೆ ಕೂದಲು ತುಂಬ ಚೆನ್ನಾಗಿ ಬೆಳೆಯೋದಕ್ಕಾಗಿರ್ಬೋದು, ಶೈನಿಂಗ್ ಆಗಿರ್ಬೋದು, ಎಲ್ಲದಕ್ಕೂ ಇದು ಬೆಸ್ಟ್ ಸೊಲ್ಯೂಷನ್ ಅಂತಲೇ ಹೇಳ್ಬೋದು. ಎಲ್ಲ ಪ್ರಾಬ್ಲಮ್ಸ್ಗೂ ಇದು ಒಂದು ಬೆಸ್ಟ್ ಸೊಲ್ಯೂಷನ್ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು ಇವಾಗ ಎಷ್ಟು ಚೆನ್ನಾಗಿ ಆಗಿದೆ ಹೇರ್ ಪ್ಯಾಕ್ ಅಂತ ಅಂದ್ಬಿಟ್ಟು. ಇದೆಲ್ಲ ಚೆನ್ನಾಗಿ ಕುದಿ ಬಂದಮೇಲೆ ಅದು ಜೆಲ್ ರೀತಿ ಕನ್ವರ್ಟ್ ಆದಮೇಲೆ ಇದನ್ನು ಸೋಸೋ ಇದರಲ್ಲಿ ಚೆನ್ನಾಗಿ ಸೋಸ್ಕೋಬೇಕು. ಇಲ್ಲಾಂದರೆ ಸೋಸೋ ಇದರಲ್ಲಿ ಸೋಸೋಕ್ಕಾಗಲಿಲ್ಲ, ಜೆಲ್ ಬರ್ತಾಯಿಲ್ಲ ಅಂತಂದಾಗ ನೀವು ಒಂದು ಬಟ್ಟೆ ಸಹಾಯದಿಂದನೂ ಕೂಡ ಜೆಲ್ನ ತಗೊಳ್ಬೋದು. ಅದು ಬಿಸಿ ಇದ್ದಾಗಲೇ ನೀವು ಸೋಸ್ಕೊಬಿಡ್ಬೇಕು. ಏನಾದರೂ ಸ್ವಲ್ಪ ಹೊತ್ತು ಬಿಟ್ಟು ಅಂತಂದರೆ ಅದು ಗಟ್ಟಿಯಾಗಿಬಿಡುತ್ತೆ, ಫುಲ್ಲು ಜೆಲ್ಲಾಗಿ ಕನ್ವರ್ಟ್ ಆಗುತ್ತೆ ಅಲ್ವಾ, ಆವಾಗ ಸೋಸೋಕ್ಕೆ ತುಂಬಾ ಕಷ್ಟ ಆಗುತ್ತೆ. ಹಂಗಾಗಿ ಅದು ಬಿಸಿಲಿದ್ದಾಗಲೇ ಈ ಥರ ಸೋಸ್ಕೊಬಿಡಬೇಕು. ನೀವು ಒಂದ್ಸಲ ಟ್ರೈ ಮಾಡಿ ಈ ಏರ್ ಪ್ಯಾಕು. ಎಲ್ಲ ಏರ್ ಏರ್ದು ಏನು ರಿಲೇಟೆಡ್ ಪ್ರಾಬ್ಲಮ್ಸ್ ಇದೆ ಎಲ್ಲದಕ್ಕೂ ಬೆಸ್ಟು ಹೇರ್ ಪ್ಯಾಕ್ ಅಂತಲೇ ಹೇಳ್ಬೋದು. ನಾನು ಇದನ್ನು ಟೈಮ್ ಇದ್ದಾಗೆಲ್ಲ ಮಾಡ್ಕೊಳ್ತಾ ಇರ್ತೀನಿ. ಅಟ್ಲೀಸ್ಟ್ ಫಿಫ್ಟೀನ್ ಡೇಸ್ಗೆ ಒಂದು ಸಲ ಆದರೂ ಕೂಡ ಮಾಡ್ಕೊಳ್ತಾ ಇರ್ತೀನಿ. ನೋಡ್ತಾ ಇರ್ಬೋದು ಜೆಲ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು. ಸೊ ಈ ಥರ ಜೆಲ್ ಮಾಡ್ಕೊಳ್ತು ಅಂತಂದರೆ ಇದು ಪರ್ಫೆಕ್ಟ್ ಜೆಲ್ ಪ್ಯಾಕ್ ಅಂತಲೇ ಹೇಳ್ಬೋದು. ಈ ಥರ ಜೆಲ್ ರೀತಿ ಬರಬೇಕು. ಅದು ಸ್ವಲ್ಪ ಹಾರಿದ ಮೇಲೆ ಈ ಥರ ಜೆಲ್ ರೀತಿಯೇ ಆಗುತ್ತೆ. ಇದು ಈ ಪ್ಯಾಕ್.
ಫ್ರೆಂಡ್ಸ್, ನಾನು ಯೂಸ್ ಮಾಡುವಂತಹ ಈ ಏರ್ ಪ್ಯಾಕ್ ನಿಮ್ಮ ಎಲ್ರಿಗೂ ಇಷ್ಟ ಆಗಿತ್ತು ಅಂತಂದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾವ ರೀತಿ ಇತ್ತು ಈ ಏರ್ ಪ್ಯಾಕ್ ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನೀವು ಕೂಡ ಟ್ರೈ ಮಾಡಿಬಿಟ್ಟು ನಿಮ್ಮ ಹೇರ್ ಯಾವ ರೀತಿ ರಿಸಲ್ಟ್ ಕೊಡ್ತು ಅಂದ್ಬಿಟ್ಟು ಕೂಡ ತಿಳಿಸಿ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಸಿಗ್ತೀನಿ. ಸೊ ಅಲ್ಲಿವರೆಗೂ take care, bye bye and love you all.